ನ್ಯೂ ಲಕ್ಕಿ ಸೆಂಟರ್ ಲಾಟರಿ ಏಜೆನ್ಸಿಯ ನೂತನ ಶಾಖೆ ತಲಪಾಡಿಯಲ್ಲಿ ಶುಭಾರಂಭ. ಕಾಸರಗೋಡು ಜಿಲ್ಲೆಯಲ್ಲೇ ಗ್ರಾಹಕರ ಅತ್ಯಧಿಕ ಬಹುಮಾನವನ್ನು ಗಿಟ್ಟಿಸಿಕೊಂಡ ಪ್ರಮುಖ ಲಾಟರಿ ವಿತರಣಾ ಸಂಸ್ಥೆಯಾದ ಗಣೇಶ್ ಪಾರೆಕಟ್ಟೆ ಅವರ ಮಾಲಕತ್ವದಲ್ಲಿರುವ ಕಾಸರಗೋಡು ನ್ಯೂ ಲಕ್ಕಿ ಸೆಂಟರ್ ಲಾಟರಿ ಏಜೆನ್ಸಿಯ ನೂತನ ಶಾಖೆ ಕೇರಳ ಕರ್ನಾಟಕ ಗಡಿ ಪ್ರದೇಶವಾದ ತಲಪಾಡಿ ರಾಷ್ಟ್ರೀಯ ಹೆದ್ದಾರಿ ಬಳಿ ಸೋಮವಾರದಂದು ಶುಭಾರಂಭಗೊಂಡಿತು. ಈ ಶಾಖೆಯು ಸಂಸ್ಥೆಯ ಐದನೇ ಶಾಖೆ ಇದಾಗಿದ್ದು, ಸ್ಥಳೀಯ ಜನತೆಗೆ ಸರಳವಾಗಿ ಲಾಟರಿ ಟಿಕೆಟ್ಗಳನ್ನು ಖರೀದಿ ಮಾಡುವ ಹಾಗೂ ಲಾಟರಿ ಸಂಬಂಧಿತ ಸೇವೆಗಳನ್ನು ಪಡೆಯುವ ಅವಕಾಶ ಕಲ್ಪಿಸಿದೆ. ಶಾಖೆಯ ಉದ್ಘಾಟನಾ ಸಮಾರಂಭವು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಆರಂಭಗೊಂಡಿತು. ಲಾಟರಿಯ ಮೊದಲ ಮಾರಾಟವನ್ನು ಉದ್ಯಾವರ ಅರಸು ಮಂಜೇಶ್ನಾರ್ ದೈವದ ಪಾತ್ರಿ ಶ್ರೀ ರಾಜಬೆಲ್ಚಪ್ಪಾಡರಿಗೆ ಸಂಸ್ಥೆಯ ಮಾಲಕ ಗಣೇಶ್ ಪಾರಕಟ್ಟ ವಿತರಿಸಿದರು. ಈ ಸಂದರ್ಭ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಚಿತ್ರನಟ ಹಾಗೂ ಸಾಮಾಜಿಕ ಮುಂದಾಳು ನಾರಾಯಣ ಕನಿಲರವರು ಮಾತನಾಡಿ, ನ್ಯೂ ಲಕ್ಕಿ ಲಾಟರಿ ಏಜೆನ್ಸಿಯ ಐದನೇ ಶಾಖೆ ಇಂದು ತಲಪಾಡಿಯಲ್ಲಿ ಶುಭಾರಂಭಗೊಂಡಿದ್ದು, ಗಡಿ ಪ್ರದೇಶದಲ್ಲಿ ಒಂದು ಅದೃಷ್ಟದ ಬಾಗಿಲು ತೆರೆದಿದೆ ಎಂದು ಹೇಳಬಹುದು. ಇಷ್ಟೊಂದು ಬಹುಮಾನ ಈಗಾಗಲೇ ಈ ಸಂಸ್ಥೆಗೆ ಒಲಿದು ಬಂದಿದೆ ಎಂದು ಹೇಳಿ ಕಾರ್ಯಕ್ರಮಕ್ಕೆ ಶುಭವನ್ನ ಹಾರೈಸಿದರು.
ನ್ಯೂ ಲಕ್ಕಿ ಸೆಂಟರ್ನ ಐದನೆಯ ಬ್ರಾಂಚಿ ನಮ್ಮ ಭಾಗದ ತಲಪಾಡಿ ಗಡಿಭಾಗದಲ್ಲಿ, ಕೇರಳದ ಗಡಿಭಾಗದಲ್ಲಿ ಪ್ರಾರಂಭವಾಗಿದೆ. ನಿಜವಾಗಿ ಹೇಳ್ಬೇಕಂದ್ರೆ ಕಾಸರಗೋಡು ಜಿಲ್ಲೆಯಲ್ಲೇ ಅಧಿಕ ಬಹುಮಾನಗಳನ್ನು ಗಳಿಸಿದಂಥ ಒಂದು ಹೆಸರುವಾಸಿಯಾದಂಥ ಒಂದು ಲಕ್ಕಿ ಸೆಂಟರ್. ಒಂದು ಕೋಟಿ ಎಂಬತ್ತು ಲಕ್ಷ ಹೀಗೆ ಹಲವಾರು ಸ- ಹಲವಾರು ಬಹುಮಾನಗಳು ಬರ್ತಾ ಇದೆ. ಈ ಭಾಗದ ಜನತೆಗೆ ಒಂದು ಒಳ್ಳೆಯ ಒಂದು ಅವಕಾಶ. ಅಂದರೆ ಅವರ ಅದರ ಓನರ್ ಕೂಡ ಹಾಗೆ ಒಂದು ಡೀಸೆಂಟ್ ಸೈಲೆಂಟ್ ಜನ, ಅಂದರೆ ಎಲ್ಲರಿಗೂ ಬೇಕಾದ ಜನ, ಅದಲ್ಲದೆ ಎಲ್ಲ ಪಬ್ಲಿಕ್ ಮೂವ್ಮೆಂಟ್ ಇರುವ ಜನ. ಅವರ ಅವರ ಒಂದು ಸಾರಥ್ಯದಲ್ಲಿ ಇಂಥ ಒಂದು ಒಳ್ಳೆಯ ಒಂದು ಬ್ರಾಂಚಿ ಇಲ್ಲಿ ಓಪನ್ ಆಗಿದೆ.
ಬಳಿಕ ಈ ಸಂಸ್ಥೆಯು ಹೊಸಂಗಡಿ ಶಾಖೆಯಿಂದ ಲಾಟರಿ ಪಡೆದು ಒಂದು ಕೋಟಿ ರೂಪಾಯಿ ಬಹುಮಾನ ವಿಜೇತೆಯಾದ ತುಮಿನಾಡು ನಿವಾಸಿ ಸರಿತಾ ಮನೋಜನ್ ಅವರು ಮಾತನಾಡಿ, ನನಗೆ ಇದೇ ಸಂಸ್ಥೆಯಿಂದ ಪಡೆದ ಲಾಟರಿಯಿಂದ ಒಂದು ಕೋಟಿ ಮೊದಲ ಬಹುಮಾನ ಲಭಿಸಿದೆ. ಇನ್ನು ಮುಂದಕ್ಕೂ ಈ ಸಂಸ್ಥೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಈ ಸಂದರ್ಭದಲ್ಲಿ ಶುಭವನ್ನ ಹಾರೈಸಿದರು.
എൻ്റെ പേര് സരിതിയ. എനിക്ക് ന്യൂ ലക്കി സെൻറ്ററിന് ഫസ്റ്റ് പ്രൈസ് ഒരു കോടി സമ്മാനം ലഭിച്ചു. ഇവിടെ തലപ്പാടിയിൽ പുതിയ ഷോപ്പ് ഓപ്പൺ ആയിട്ടുണ്ട്. വളരെ സന്തോഷമുണ്ട്. ഇനിയും ഒത്തിരി സമ്മാനങ്ങൾ ലഭിക്കട്ടെ എന്ന് ആശംസിക്കുന്നു.
ಬಳಿಕ ಸಂಸ್ಥೆಯ ಮಾಲಕ ಗಣೇಶ್ ಪಾರಕಟ್ಟ ಅವರು ಮಾತನಾಡಿ, ದೇವರ ಅನುಗ್ರಹದಿಂದ ಹಾಗೂ ಅಪಾರ ನನ್ನ ಗ್ರಾಹಕರ, ಹಿತೈಷಿಗಳ ಹಾಗೂ ಏಜೆಂಟರ ಸಹಕಾರದಿಂದ ಐದನೇ ಶಾಖೆಯನ್ನು ತುಮಿನಾಡಿನಲ್ಲಿ ಆರಂಭಿಸಿದ್ದೇನೆ ಎಂದು ಹೇಳಿ ಲಾಟರಿ ವ್ಯಾಪಾರದ ಅರ್ಥವಂತಿಕೆಯನ್ನು ಹಾಗೂ ಮಹತ್ವವನ್ನು ವಿವರಿಸಿದರು.
കാസർഗോഡ് ജില്ലയിൽ ഇരുപത് വർഷമായി പ്രവർത്തിക്കുന്ന law Kasaragod ന്യൂ ലക്കി സെൻറ്റർ ലോട്ടറി ഏജൻസിയുടെ അഞ്ചാമത്തെ ഏഹ്, ഏജൻസി ഏഹ്, ശാഖയാണ് തലപ്പാടി വെച്ച് ഇന്ന് ഉദ്ഘാടനം ചെയ്യപ്പെടുന്നത്.
ഒരു കാസർഗോഡ് ജില്ലയിൽ നിരവധി പേർക്ക് ഒന്നാം സമ്മാനങ്ങൾ നേടിക്കൊടുത്ത കാസർഗോഡ് ന്യൂ ലക്കി സെൻറ്ററിൻ്റെ സെൻറ്ററാണ്. അതുപോലെ തന്നെ ദിവസേന ലക്ഷക്കണക്കിന് രൂപയുടെ ചെറു സമ്മാനങ്ങളുമായിട്ട് ന്യൂ ലക്കി സെൻറ്ററിൽ ലഭിച്ചിട്ടുണ്ട്. ആ, അതുപോലെ തന്നെ ഒന്നാം സമ്മാനങ്ങൾ നിരവധി തവണ ഒന്നാം സമ്മാനങ്ങൾ ഈ സ്ഥാപനത്തിൽ നിന്ന് വിറ്റ ടിക്കറ്റിന് ഏജന്റുമാർക്കും നാ- നാട്ടുകാർക്കും ലഭിച്ചിരിക്കുന്നു.
ಈ ಕೇಂದ್ರದಲ್ಲಿ ವಿವಿಧ ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಲಾಟರಿ ಟಿಕೆಟುಗಳ ಮಾರಾಟ, ಡಿಜಿಟಲ್ ಪಾವತಿ ಆಯ್ಕೆ, ಫಲಿತಾಂಶ ಮಾಹಿತಿ ತಕ್ಷಣ ಲಭ್ಯವಾಗುವುದರ ಜೊತೆಗೆ ಸುರಕ್ಷಿತ ಹಾಗೂ ನಿಯಮಬದ್ಧ ವಾತಾವರಣ ಹಾಗೂ ಗ್ರಾಹಕರ ಸೇವಾ ಪ್ರತಿನಿಧಿಗಳು ಲಭ್ಯ. ಈಗಾಗಲೇ ಹಲವು ಪ್ರಥಮ ಬಹುಮಾನಗಳನ್ನು ಒಲಿದು ಬಂದಿರುವ ನ್ಯೂ ಲಕ್ಕಿ ಲಾಟರಿ ಏಜೆನ್ಸಿ ಕಾಸರಗೋಡು ಜಿಲ್ಲೆಯಲ್ಲಿ ಗಮನ ಸೆಳೆದಿದೆ.